ಅದೇನದು?
ಯಾವ್ದು?
ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ. ಬಂದದ ಮೇಲೊಂದು ಚಳ್ಳನ್ನು ಬೀಳುತ್ತ ನಿಮ್ಮಲ್ಲಿ ಕುಂತಲ್ಲಿ ಮೋಸ ಮಾಡುತ್ತ.
ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡ ಬಿಳಿ ಮಂಗ ಇದು.
ಹಾ ಹಾ, ಹೌದಾ?
ಮಂಗ
ಹೌದು. ಯಾರದೋ ಮನೆ ತೋಟಕ್ಕೆ ಹೋಯ್ತು, ಸಿಡಿಮದ್ದನ್ನ ಸಿಡಿಸಿದ್ರು. ಹಾರುವ ಬರದಲ್ಲಿ ಮರದ ಮೇಲೆ ಹಾರಬೇಕಾ ಬೇಡವಾ? ವಿದ್ಯುತ್ ತಂತಿ ಮೇಲೆ ಹಾರ್ತು. ಬಾಲ ಅಲ್ಲೇ ಸಿಕ್ಕೊಂಡು ಬಿತ್ತು, ಮಂಗ ಇತ್ಲಾಗಿ ಬಂತು.
ಏನ?
ಎಂತ ನೋಡ್ದೆ?
ಬಾಲ ಹರಿದ ಗಾಯ.
ಏನು ನನ್ನನ್ನು ಮಂಗನನ್ನುವೆಯಾ?
ಹಾ ಹಾ,
ಮಂಗನಿಂದ ಮಾನವನಲ್ಲವೇ?
ಕ್ರಮ ಹಾಗೆ. ಆದ್ರೆ ಮಾನವನೇ ಮಂಗನಾದಲ್ಲ.
ಮಾನವನೇ ಮಂಗನಾದ. ಅದು ಮಾತನಾಡದಿರುವ ಮಂಗ, ನಾವು ಮಾತನಾಡುವ ಮಂಗ.
ಹಾ, ಇದು ಹಾ ಹಾ,
ಅಂತೆ
ಒಪ್ಕೊಂಡ್ರಲ್ಲ ಅವರು.
ಧನ್ಯವಾದಗಳು, ಧನ್ಯವಾದ.
ಮಂಗನಿಂದ ಮಾನವ. ಅಣ್ಣ, ಮಂಡೆ ಮೇಲೆ ಹಾಕ್ತೇನೆ ಸುಮ್ಮನೆ. ನಾನು ಹುಟ್ಟಿದ ಕೂಡಲೇ ನನ್ನ ತಾಯಿ ಹಸು ನೀಗಿದು, ಅಂದರೆ ಮರಣ ಹೊಂದು
ಹಾ, ಪಶುನಿಗಳು.
ಈಗ ಸರಿ ನೆನಪು ಮಾಡ್ಕೊಂಡು ಹೊಳ್ಳಿ.
ಹಾ ಹಾ
ಈಗ ಸತ್ತದ್ದು ಯಾರಾಯ್ತು? ನೀವು ಆಯ್ತಾ, ನಿಮ್ಮ ಅಮ್ಮ ಆಯ್ತಾ?
ಸತ್ತದ್ದು ನಾನೇ.
ಹಾ ಹಾ,
ನೀವಿಬ್ರು ಒಟ್ಟಾಗಿ ನನ್ನ ಸಾಯಿಸ್ತೀರಾ?
ಮತ್ತವರಲ್ಲ, ಆ ಕಾಲದವರು.
ಸರಿ ಅಲ್ವಾ?
ಈ ಕಾಲಕ್ಕೆ ಬರುವುದಕ್ಕುಂಟೇನಾ? ಒಂದು ಮಾತೇ ಇಲ್ವಾ?
ಏನು,
ಆ ಕಾಲಕ್ಕುಂಟಾದ್ರೆ ಈ ಕಾಲಕ್ಕುಂಟೆ,
ಎರಡು ಕಾಲು ಕುಂಟಾದ್ರೆ ನಡಿಲಿ ಕುಂಟ.
ನಿನ್ನ ಕಾಲ ಕುಂಟು ಮಾಡ್ಬೇಕು.
ಹಾ, ಯಾವ್ದು?
ಅದೇನದು?
ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ. ಬಂದದ ಮೇಲೊಂದು ಚಳ್ಳನ್ನು ಬೀಳುತ್ತ ನಿಮ್ಮಲ್ಲಿ ಕುಂತಲ್ಲಿ ಮೋಸ ಮಾಡುತ್ತ. ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ.
ಶ್ರೀರಾಮ್.
ಶ್ರೀರಾಮನ ಶ್ರೀರಾಮ ಅಂತ ನಮ್ಮನ್ನು ತೆಗಿತಾ ಇದ್ರಲ್ಲ ಈಗ.
ಹಾ, ಜಯ ಶ್ರೀರಾಮ್.
ಏನೆಂದು ಭಾವಿಸಿದೆ?
ಇದು ರಾಮನ ಬಂಟ ಹನುಮನಲ್ಲವೇ?
ಮನೀರ, ಆ ಕಾಲದ ಹನುಮ ಈಗ ಬರುವುದಕ್ಕುಂಟು.
ಹಾ ಹಾ ಹಾ
ಆದ್ರೊಂದು ಇದು ಹನುಮನ ಛಾಯೆ ಸುಳ್ಳಲ್ಲ.
ಹಾ, ಹೇಗೆ?
ಹೇಗೆ ಕೇಳು. ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡ ಬಿಳಿ ಮಂಗ ಇದು.
ಹಾ ಹಾ, ಹೌದಾ?
ಮಂಗ
ಹೌದು. ಯಾರದೋ ಮನೆ ತೋಟಕ್ಕೆ ಹೋಯ್ತು, ಸಿಡಿಮದ್ದನ್ನ ಸಿಡಿಸಿದ್ರು. ಹಾರುವ ಬರದಲ್ಲಿ ಮರದ ಮೇಲೆ ಹಾರಬೇಕಾ ಬೇಡವಾ? ವಿದ್ಯುತ್ ತಂತಿ ಮೇಲೆ ಹಾರ್ತು. ಬಾಲ ಅಲ್ಲೇ ಸಿಕ್ಕೊಂಡು ಬಿತ್ತು, ಮಂಗ ಇತ್ಲಾಗಿ ಬಂತು.
ಏನ
ಎಂತ ನೋಡ್ದೆ?
ಬಾಲ ಹರಿದ ಗಾಯ.
ಗಾಯ ಏನ್ ಮಾಡೋದು?
ಹಾ,
ಗಾಯ
ಒಣಗಿದೆ.
ಒಣಗಿದೆ,
ಹಾ,
ಒಣಗಿದೆ, ಒಣಗ್ತೇನೆ ನೋಡಿ ಈಗ.
ಒಣಗಿದೆ.
ಎಷ್ಟು ಸಮಯ ಆಯ್ತು ಬಾಲ ಹೋಗಿ?
ಅವ್ರು ಹೇಳಿದ್ರೆ ನೀವು ಒಂದು ಒಣಸಿ ಗಾಯ ಒಣಸುದ.
ಬಾಲ ಒಣಸಿದ.
ಏಯ್, ಏನು ನನ್ನನ್ನು ಮಂಗನನ್ನುವೆಯಾ?
ಹಾ ಹಾ,
ಮಂಗನಿಂದ ಮಾನವನಲ್ಲವೇ?
ಕ್ರಮ ಹಾಗೆ. ಆದ್ರೆ ಮಾನವನೇ ಮಂಗನಾದಲ್ಲ.
ಮಾನವನೇ ಮಂಗನಾದ. ಅದು ಮಾತನಾಡದಿರುವ ಮಂಗ, ನಾವು ಮಾತನಾಡುವ ಮಂಗ.
ಹಾ, ಇದು ಹಾ ಹಾ,
ಅಂತೆ
ಒಪ್ಕೊಂಡ್ರಲ್ಲ ಅವರು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಮಂಗನಿಂದ ಮಾನವ. ಹಾಗೆ
ಇರಲಿ.
ಹಾ, ಆದ್ರೆ ನನಗೆ ಆಶ್ಚರ್ಯ ಆದದ್ದು ಅದೇ, ನಿಮ್ಮನ್ನ ಇದುವರೆಗೂ ನಾವು ನೋಡಿದ್ದಿಲ್ಲ.
ಹಾ,
ಇಲ್ವೇ ಇಲ್ಲ.
ಇದುವರೆಗೆ ಈ ಮುಸುಂಟ ನಾವು ನೋಡಿದ್ದಿಲ್ಲ.
ಮುಸುಟ
ಮುಸುಂಟಲ್ಲ ಮಾರಾಯ, ಮುಸುಡು.
ಹಾ ಹಾ,
ಹಾ,
ಮುಸುಡ ಮುಖ ಎಂಬ ವದನಾರವಿಂದವನ್ನು ನೋಡಲಿಲ್ಲವಲ್ಲ ಹಾಗೆ ಹೇಳಿ.
ಮುಖವೆಂಬ ವದನಾರವಿಂದ. ಹಾ, ಇದು ಅಪ್ಪ ಅಮ್ಮ ತಂದೆ ತಾಯಿ ಸಮ. ಹಾ,
ಮುಖವನ್ನು ನೋಡಲಿಲ್ಲ.
ಅಲ್ಲ,
ವದನ.
ವದನ
ತಾವ್ಯಾರು, ಎಲ್ಲಿಂದ ಬಂದ್ರಿ, ಇಲ್ಲಿಯವರೆಗಾಗಿ ಬಿಜಯಂಗೈಯವರೇ ಕಾರಣವೇನು?
ಹಾ ಹಾ
ಇಲ್ಲ, ವಿಜಯ ಮೇಣಿಯವರು ಬರಲಿಲ್ಲ, ನಾನು ಒಬ್ಬರೇ ಬಂದಿದ್ದೆ.
ಹಾ ಓ
ಯಾರೋ ವಿಜಯ ಮೇಣಿಯವರು ಬರಲಿಲ್ಲ.
ದೇವಪ್ಪ, ಇದಕ್ಕೆ ದೊಡ್ಡ ಶಬ್ದ ಅರ್ಥ ಆಗುದಿಲ್ಲ, ನೀನೇ ಸರಿ.
ಹಾ ಹಾ
ಒಳ್ಳೆ ಮಾತಾಡ್ತಾ
ಎಂತ ಮಾತಾಡ್ತಾ ಕೇಳ.
ಏ ಮೊಳಸತ್ತಾನೆ ಇಲ್ಲಿ ಬಂದದ್ದು ಯಾಕೆ ಬೊಗಳು?
ನಿನ್ನ ಬಾಯಿ ಬಾಜಿ ಹಾಕಿದ್ಯಾರಡ.
ಹಾ ಅದು ನಮ್ಗೆ ಗೊತ್ತಾಯ್ತು, ನಾವು ಹೇಳಿ ಆಯ್ತಲ್ಲ
ನಾನು ಈ ನಾಡಿನವನಲ್ಲ, ಮಹಿಷ್ಮತಿ ಅಧಿಕಾರಿ.
ಅಣ್ಣ.
ನಿಮ್ಮ ಸುದ್ದಿ ಕೇಳು.
ನೀವು ಸುದ್ದಿ ಕೇಳಿದ್ದು, ನೀವು ಯಾರು ಅಂತ ಹೇಳಿ.
ಹಾ, ಅಷ್ಟೇ.
ಮಹಿಷ್ಮತಿ ಅಧಿಕಾರಿ ನಾನೇ ಮರ ಸತ್ತಾನೆ, ನಾನೇ ಅದೇ
ಆ ಸತ್ತದ್ ನೀವೇ?
ಸತ್ತದ್ದಾನೆಲ್ಲ ಸತ್ತ ಮಾತಾಡ್ತಿದ್ದಾನೆ. ಆ ಅಧಿಕಾರಿಯೇ ನಾನು, ಮಹಿಷ್ಮತಿ ಅಧಿಕಾರಿ.
ಓ ಹೋ ಹೋ,
ನೀವ?
ಬಾಹುಬಲಿ,
ಹಾ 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 ಹಾ
ನಿಮ್ಮ ನಾಮ?
ಬಾಹುಬಲಿ, ಬಾಹುಬಲಿ ಅಲ್ಲ ಮರ, ಬಾಹುಬಲಿ.
ಹಾ ಬಾಬು ಬಲಿ. ಹಾ ಹಾ ಹಾ
ಇದು ನಿಮ್ಮ ಜನನಿ ಜನಕ ತಂದೆ ತಾಯಿ?
ಅಪ್ಪ ಅಮ್ಮ,
ಕೇಳಬೇಡಿ ಕೇಳಬೇಡಿ ಕೇಳಬೇಡಿ.
ಹಾ,
ಅಪ್ಪಯ್ಯ ಅಬ್ಬಿ.
ಅಪ್ಪಯ್ಯ ಅಪ್ಪಯ್ಯ ನೀನು ನನಗೀಗ ನನ್ನ ತಾಯಿ ನನ್ನ ಜನನ ಆದಾಗ ಅವಳ ಮರಣವಾಯಿತು.
ಹಾ ಹಾ ಛೇ, ಯಾರ ಬದುಕಿನಲ್ಲಿ ಇಂಥ ದುರ್ಘಟನೆ ನಡೀಲೇಬಾರದು,
ತಾಯಿಯ ಮರಣ ಆದ ಕೂಡಲೇ ಇವರು ಜನನ ಆಯ್ತಲ್ಲ, ಆಗುದಲ್ಲ ಆಯ್ತು ಅದು.
ಆಗಬಾರ್ದು. ಛೇ,
ತಾಯಿಯ ಮರಣ ಆದ ಕೂಡಲೇ ನನ್ನ ಜನನ ಆಯಿತು.
ಆ ಹೊತ್ಕೊಂಡು ಹೋಗುವಾಗ
ಅದಲ್ಲ ಮಾರಾಯ, ಇವರ ಮರಣ ಆದ ಕೂಡಲೇ ತಾಯಿಯ ಜನನ ಆಯ್ತು.
ಅಲ್ಲ ಬರೆಯ ಯಾರ್ದ? ಅದಲ್ಲ,
ನಿಮ್ಮ ಮರಣ ಆದ
ನನ್ನ ಮರಣ ಆದ ಕೂಡಲೇ ತಾಯಿ
ಹಾ
ತಾಯಿಯ ಜನ.
ಜನನ ಆಯಿತು.
ಹಾ,
ಹಾ
ನನ್ನ ಮರಣ ಅದಲ್ಲ,
ತಾಯಿಯ ಜನನ ಆದ ಕೂಡಲೇ ಹಾ ಹಾ
ಇವರ ಮರಣ ಆದದ್ದು.
ತಾಯಿಯ ಜನನ.
ಜನ. ಹಾ
ಸುಮ್ಮನೆ ನೀವು.
ತಾಯಿಯ ಮರಣ ಆದ ಕೂಡಲೇ
ಹಾ, ಅಲ್ಲ ಅಲ್ಲ,
ತಾಯಿಯ ಮರಣ ಆದ ಕೂಡಲೇ ಅಣ್ಣ ಮಂಡೆ ಮೇಲೆ ಹಾಕ್ತಾ ಸುಮ್ಮನಿರು.
ನಿಮ್ಮ ಜನನ ಆದದ್ದು.
ನಾನು ಹುಟ್ಟಿದ ಕೂಡಲೇ ನನ್ನ ತಾಯಿ ಹಸು ನೀಗಿದ್ರು, ಅಂದರೆ ಮರಣ ಹೊಂದು
ಹಾ ಹೊಸುನಿಗಳು. ಹಾ ಹಾ
ಈಗ ಸರಿ ನೆನಪು ಮಾಡ್ಕೊಂಡು ಹೊಳ್ಳಿ. ಈಗ ಸತ್ತದ್ದು ಯಾರಾಯ್ತು? ನೀವು ಆಯ್ತಾ, ನಿಮ್ಮ ಅಮ್ಮ ಆಯ್ತಾ?
ಸತ್ತದ್ದು ನಾನೇ.
ಹಾ ಹಾ
ನೀವಿಬ್ರು ಒಟ್ಟಾಗಿ ನನ್ನ ಸಾಯಿಸ್ತೀರಾ, ಸತ್ತಿದ್ ನಾನಲ್ಲ.
ಹಾ
ನನ್ನ ಅಮ್ಮ, ನಾನು ಹುಟ್ಟಿದ ಕೂಡಲೇ
ಹಾ,
ಹಾ
ನನ್ನ ಅಮ್ಮ ಸತ್ತು ಹೋಗಿದ್ದು.
ಇದು ನೀವು ಹುಟ್ಟದ್ದು ಯಾರಾಯ್ತಾ?
ಹುಟ್ಟಿದ್ ನಾನೇ.
ಹಾ,
ಇದು ಅನುಮಾನವ?
ಸರಿ ಸರಿ ಸರಿ.
ಆಗ್ಲಿ.
ಹಾ
ಈ ವಿಷಯ ತಿಳಿದಂಥ ನನ್ನ ತಂದೆ ಹೃದಯಘಾತದಿಂದ ನೆಗೆದು ಬಿದ್ದು ಹೋದ.
ಹಾ ಹಾ ಒಂದು ಅಷ್ಟೊತ್ತಿಗೆ ಕಾಯಿ ಕೊಯ್ತಿದ್ರ ಅವ್ರ?
ತಾಯಿ ಕೊಳ್ಳಿದ್ದು ಅಲ್ಲ, ಮೈನಕಾಯಿ ಕೊಳ್ಳಿಕ್ಕೆ ಹೋಗಿದ್ದಲ್ಲ.
ಹಾ
ತಾಯಿ ಸತ್ತ ನುಡಿಯ ಕೇಳಿ ಅವರಿಗೆ ಹೃದಯಘಾತ ಆಗಿದೆ.
ಹಾ ಶೇ, ಅಲ್ಲ, ಹೆಂಡತಿಯನ್ನು ಕಳೆದುಕೊಂಡೆ, ಈ ಮಗು ಒಂದು ಎದುರು ಬಂತು, ಇಂಥದ್ದು ಒಂದು ನನಗೆ ಹುಟ್ಟಲ್ಲ.
ಆ ಸನ್ನಿವೇಶ ಹೇಗಿರ್ಬೋದು? ಹಾ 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 ಹಾ, ಅಲ್ಲಿಗೆ ಚಯ್ಯ.
ಪಟ್ಲೆ ಕಾಯಿ ಕೊಯ್ದ್ರು.
ಇಂಥದ್ದು ಒಂದು ಹುಟ್ಟದ್ರೆ ನನಗೆ ಮನಸ್ಸು ಥರ ಕಾಣ್ತಲೇನ? ನಿಮ್ಮ ಮನಸ್ಸಿಗೆ ಹ್ಯಾಂಗ ಅನ್ಸುತ್ತೆ?
ಆಗ್ಲಿ.
ಏನ್ ಮಾಡ್ಲಿಕ್ಕಿಲ್ಲ, ಹೋದವ್ರ ಬಗ್ಗೆ ಚಿಂತೆ ಅಲ್ಲ.
ಆಗ್ಲಿ, ಹೋದವ್ರ ಬಗ್ಗೆ ಚಿಂತೆ ಇಲ್ಲ, ಇದ್ದವ್ರು ಯಾವಾಗ ಹೋಗ್ತಾರಂತ ಕಾಯುವುದಷ್ಟೇ.
ಹಾ, ಮದ್ದು ಮಧ್ಯೆ ಅವ್ರಿಗೆ ಅವ್ರ ರಗಳೆ ಕೊಡುದು ಮಾರೆ ಬೆಕ್ಕಿಗೆ
ಬೆಕ್ಕಿಗೆ ಪ್ರಾಣ ಸಂಕಟವಾದರೆ ಇಲಿಗೆ ಚೆಲ್ಲಾಟವಂತೆ.
ಹಾ ಸರಿ ಆಯ್ತು, ಸರಿ ಆಯ್ತು.
ಎಂತ ಮಾತು.
ಹಾ, ಒಳ್ಳೆ ಮಾತು. ಬೆಕ್ಕಿಗೆ ಪ್ರಾಣ ಸಂಕಟ, ಇಲ್ಲಿಗೆ ಚೆಲ್ಲಾಟ.
ಅಲ್ಲಲ್ಲ,
ಅಲ್ಲ, ಇಲಿಗೆ ಚೆಲ್ಲಾಟವಾದರೆ ಬೆಕ್ಕಿಗೆ ಸುಮ್ಮನೆ ಸುಮ್ಮನೆ ಯಾಕ?
ಹಾ, ಬೆಕ್ಕಿಗೆ ಪ್ರಾಣ ಸಂಕಟ, ಪ್ರಾಣ ಸಂಕಟ.
ಬೆಕ್ಕಿಗೆ ಇಲಿಗೆ ಪ್ರಾಣ. ಅಣ್ಣ ಸುಮ್ಮನಿರ, ನಾನು ಅಷ್ಟು ದೂರದಿಂದ ಬಂದು ಇಷ್ಟೆಲ್ಲ ನೀನು ಇದು ಮಾಡಬೇಡ ನನ್ನ.
ಬೆಕ್ಕಿಗೆ ಪ್ರಾಣ ಸಂಕಟ.
ಇಲಿಗೆ ಚೆಲ್ಲಾಟವಾದರೆ ಬೆಕ್ಕಿಗೆ ಪ್ರಾಣ ಸಂಕಟ.
ಹಾ
ಸರಿಯಪ್ಪ, ನಮಗೆ ಹೇಳಿಕೊಡ್ತಾರೆ.
ಹೌದಲ್ಲ?
ಅಣ್ಣ ಅದಲ್ಲ ಅದಲ್ಲ,
ಬೆಕ್ಕಿಗೆ ಪ್ರಾಣ ಸಂಕಟ.
ಬೆಕ್ಕಿಗೆ ಬೆಕ್ಕಿನ ಸುತ್ತೋದಿಲ್ಲ ಬೇಡ ಸುಮ್ಮನಿರ.
ಹಾ,
ಇಲಿಗೆ ಚೆಲ್ಲಾಟ ಅಲ್ಲ ಎಂತ ಈಗ ಬೆಕ್ಕಿಗೂ ಇಲಿಗೂ ಚೆಲ್ಲಾಟ ಪ್ರಾಣ ಸಂಕಟ ಆರ್ತಿಗೆ ನನಗೀಗ
ಒಂದು ಸರಿ ನೆನ್ಪು ಮಾಡ್ಕೊಂಡು ಸರಿ ಮಾಡಿ.
ಬೆಕ್ಕಿಗೆ ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟ ಸರಿ ಅಲ್ವಾ?
ಹಾ ಹಾ, ಸರಿ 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 ಸರಿ.
ಸರಿ ಸರಿ ಆಯ್ತು, ಸರಿ ಮಾಡ್ರಲ್ಲ ಅಂಕು.
ಹಾ
ಸರಿಯಾ? ಹೌದಲ್ಲ?
ಹಾ
ಹೌದು, ಆಗಲಿ.
ಏನ್ ಮಾಡ್ಲಿಕ್ಕಿಲ್ಲ, ನಾವೊಂದು ಕತ್ತಿಯಲ್ಲಿ ಅಡಕೆ ಸಿಕ್ಕಿದಾಗ ಆಯ್ತು ನನ್ನ ಪರಿಸ್ಥಿತಿ.
ಏನು? ಹಾ, ಕೊತ್ತರಿಯಲ್ಲಿ ಅಡಿಕೆ ಸಿಕ್ಕದ? ಅದು ಎಷ್ಟು ದೊಡ್ಡ ಅಡಿಕೆ ಆಗಿದ್ರೆ
ಅಲ್ಲ, ಅಡಕೆ ಒಳಗೆ ಕತ್ತರಿ ಸಿಕ್ಕಿದ ಹಾಗಾಯ್ತು.
ಅಡಿಕೆ ಒಳಗೆ ಕತ್ರಿ ಸಿಕ್ಕದನ್ ಕರ್ಮ ನಿಮ್ದು. ಅಡಿಕೆ ಒಳಗೆ ಕತ್ರಿ ಸಿಕ್ಕದಂತೆ.
ಕತ್ತರಿ ಒಳಗೆ ಅಡಕೆ ಸಿಕ್ಕಿದಾಗ ಆಯ್ತು. ಅಡಕೆ ಒಳಗೆ ಕತ್ತರಿ ಅಲ್ಲ, ಕತ್ತರಿಯ ಒಳಗೆ ಅಡಕೆ ಸಿಕ್ಕಿದಾಗ ಆಯ್ತು. ಏನ್ ಮಾಡ್ಲಿಕ್ಕಿಲ್ಲ, ಹೋದವರ ಬಗ್ಗೆ ಚಿಂತೆ ಹೋಗಲಿ.
ಆಗ್ಲಿ.
ಹಾ, ಬರ್ಲಿಕ್ಕೂ ಕಾರಣ ಉಂಟು.
ಹೇಳಿ,
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಏನಂತ?
ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೊಬ್ಬಳು ಮಗಳಿದ್ದಾಳಂತೆ.
ಹಾ ಹಾ,
ಅವಳ ಹೆಸರು ಹೇಮಮಾಲಿನಿ ಎನ್ನುವುದಾಗಿ.
ಏನೀಗ?
ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ.
ಹಾ
ಆ ಪಣದ ವಿಷಯವನ್ನು ತಿಳಿದುಕೊಳ್ಳಿಕ್ಕಾಗಿ ಬಂದವೆ.
ಹಾ ಹಾ,
ಅಷ್ಟೇ ಅಲ್ಲ, ಹೇಮಮಾಲಿನಿಯನ್ನು ಮದುವೆಯಾಗ್ಲಿಕ್ಕೂ ಬಂದವೆ.
ಹೇಮಮಾಲಿನಿಯನ್ನ ಯಾರು?
ಮದುವೆಯಾಗ್ಲಿಕ್ಕೆ ಬಂದವ ನಾನು ಮತ್ತೆ ಯಾರು ಭೂತ್ವ?
ಹ್ಮ್, ಆಗ್ಲಿ.
ನೀವು ಆಗ್ಲಿ ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ಹೊತ್ತು ವಿಶ್ರಾಂತಿಯಾಗಿ ಪವಡಿಸಿ ಆಯ್ತಾ?
ಹಾ, ಇಲ್ಲ, ನಾನು ಪಾವಾಡಿ ಅದಿದೆಲ್ಲ ತಿನ್ನುವುದಿಲ್ಲ. ಹೋದಲ್ಲಿ ನನಗೆ ಪಾವಾಡಿ ಎಲ್ಲ ಆಗುವುದೇ ಇಲ್ಲ.
ಏನ್ ಮಳಸಂತಾನ ಸತ್ತಾನೆ ಮುತ್ತ ಸಾಯತ್ಲಾಗೆ.
ಮೊಳಕುನಿ
ಹಾ ಹಾ ಹಾ, ಹೌದು.
ಏನು ಇದು? ಅವ ರಾಜಕುಮಾರ ಅಂತ ಹೇಳ್ತಾ ಇದ್ದಾನೆ, ಅವನಿಗೆ ಗೊತ್ತಾಗ್ಲಿಲ್ಲ.
ಪವಾಡಿ ಸದ್ಯ ಗೊತ್ತಾಗ್ಲಿಲ್ಲ. ಹಾ, ಮಳ್ಕುನ್ನಿ ಅಂದ್ರೆ ಸೀದಾವಾದ.
ಇಲ್ಲಿ
ಹಾ
ನಾನು ಹೇಳಿದ, ನಿಮಗೊಂದು ಕಾಲ ನಮಗೊಂದು ಕಾಲ.
ಹ್ಮ್, ಅಯ್ಯ ದೇವ್ರ, ಅದು ಸಸೂತ್ರ ಇಲ್ಲ ಮರ.
ಅವನ ಮುಖ ನೋಡಿದ್ರೆ ರಾಜ್ಕುಮಾರ್ ನೋಡಿದಾಗ ಆಗ್ತದ? ಹೌದು ಮಾರ್ರೆ.
ಹಾ ಹಾ,
ಆದರೂ ಸುಳ್ಳು ಹೇಳ್ತಾನೆ ಅಂತಂದ್ರೆ ಕಾರಣ ಬೇಕಾ ಬೇಡವಾ?
ಅಲ್ವಾ?
ಬಿಸಿ ಮುಟ್ಸಿದ್ರೆ
ಬೆಣ್ಣೆ ಕರಗ್ತದೆ.
ಯಾರಿಗೆ ಯಾರುಂಟ ನೆರವಿನ
ಹಾ
ನೆರವಿನ
ಸಂಸಾರ ನೀರನೇ ಗುಳ್ಳಾನೆ
ಅಣ್ಣ,
ಗುಳ್ಳಾನೆ
ನಿರಮಲ್ಲ ಹರಿ ಗುಳ್ಳಲ್ಲ
ಹೇಳುದು ಸರಿ ಅಲ್ಲ?
ನೀರಮೇ ಗುಳ್ಳಂಗೆ
ಬಿಸಿ ಕೊಡ.
ಹಾ
ಅಮ್ಮಮ್ಮ ಕೈ ಮುಗಿವೆನೋ, ಒಡೆಯದಿರು ದಮ್ಮಯ್ಯ ಕಾಲ್ ತುಳಿವೆನೋ, ಹಮ್ಮಿನಲ್ಲಿ ಹರಭೂಷಣ ಕಳುಹುಪ್ಪ ನಿಮ್ಮೆಡೆಗೆ ನಿಜ ಕಾರಣ.
ಏ ನಿಲ್ಸ ನಿಲ್ಸ, ಲೆಕ್ಕಾಚಾರ ಇಲ್ಲ ಅದಕ್ಕೆ. ಮಂಗ ಹಾರ್ದ ಹಾರ್ತಿಲ್ಲ, ಲೆಕ್ಕ ಇಲ್ಲ.
ಅಮ್ಮ ಹೊಡಿಬೇಡ, ಮೊನ್ನೆ ತಂದಿದ್ದದು ಬಾಡಿಗಿದೆ, ಕೊಂಡು ಬಿಟ್ಕೊಂಡಿದ್ದೆ ನಾನು.
ಹೊಡ್ತಾ ನೋಡೀಗ ಮುಖ ನೋಡ, ಕಣ್ಣು ಬಿಡ, ಕಣ್ಣು ಬಿಡ, ಕಣ್ಣು ಬಿಡ, ಮುಖ ನೋಡ.
ಅಮ್ಮ, ನನ್ನ ಹೆಸರು ಭುಜಬಲಿ ಅಲ್ಲ, ಬಾಹುಬಲಿ ಅಲ್ಲ, ನನ್ನ ಹೆಸರು ಕಸ್ತೂರಿ ಎನ್ನುವುದಾಗಿ.
ಯಾರು ನೀನ? ಮತ್ತಾರ? ಯಾವ ಊರಿನವ?
ಇದೇ ನಾಡಿನವ ನನ್ನ ಮಿತ್ರ ಅಂತ ರುದ್ರಭೂಷಣ ಕಳಿಸಿಕೊಟ್ಟಿದ್ದ.
ಯಾಕೆ ಹೀಗೆ ಮಾಡ್ದೆ? ಯಾಕೆ
ಇಲ್ಲಿನ ಗುಟ್ಟಿನ ಪಣವೇನೆಂಬುದು ತಿಳಿದುಕೊಂಡು ಬಾ ಅಂತ.
ಮೂರು ಕಾಸಿನ ಆತಲ ಅಂತ ಹೇಳ್ಬೇಕಿತ್ತು, ಆತಲ ಅಂತ ಹೇಳ್ಬೇಕಿತ್ತು.
ಹಣ ತೆಗಿಬೇಡ, ಆಗುದಿಲ್ಲ ಅಂತ ಹೇಳ್ತಾ ಇದ್ದೆ.
ಆಗುದಿಲ್ಲ ಅಂತ ಹೇಳಿ. ಹಾ, ಹಣ ಕೊಡ್ತೇನೆ ಅಂತ ಹೇಳಿದ.
ಹಣ ಕೊಡ್ತೀಯಂದಮ್ಮ, ಅದಕ್ಕಾಗಿ ಕೆಲಸ ಮಾಡಿದೆ.
ಹಣ ಕೊಟ್ಟರೆ ಏನು ಬೇಕಾದ್ರೆ ಮಾಡ್ತೀಯಾ ನೀನು?
ಹೊಡಿಬೇಡ,
ಕಣ್ಮಳಿ ಹಾಕ್ತ ನೋಡು.
ನೀನು ಅಲ್ಕಿ ಪ್ರೀತಿದ್ದಾಗೆ ಆಗ್ತದೆ.
ಹಣ ಕೊಟ್ಟರೆ ಏನು ಬೇಕಾದ್ರೆ ಮಾಡ್ತೀಯಾ?
ದೇವಪ್ಪ,
ಹೊಡಿಬೇಡ ಮರೆ.
ಹಾ ಹಾ,
ಏನು ಇದು? ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರ್ಬೋದು
ಯಾವುದೋ ಒಂದು ಹುನ್ನಾರ ಇರಬೇಕು ಇದರಲ್ಲಿ.
ಅಲ್ವಾ?
ಹಾ
ಸರಿ, ಇದೋ ನಿನ್ನದೇನು ತಪ್ಪಿಲ್ಲ, ಹಣಕ್ಕಾಗಿ ಮಾಡಿದ್ದಲ್ವಾ?
ಏನಮ್ಮ? ಇಲ್ವೇ ಇಲ್ಲಮ್ಮ. ಹೌದಮ್ಮ.
ಬಿಡು, ಎಷ್ಟು ಹಣ ಬೇಕು ಕೊಡುವ ವ್ಯವಸ್ಥೆ ನಾನು ಮಾಡ್ತೇನೆ.
ಹೌದು,
ಆದ್ರೆ ನೀನ್ ಮಾಡ್ಬೇಕಾದ್ದೇನು ಕೇಳು.
ಏನಮ್ಮ?
ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ.
ಹಾ ಹಾ.
ಎಷ್ಟು ಹೇಳಿದ್ರೆ ಸಾಕು. ಹುಡ್ಕ.